ಓಕೆ, ಮೊನ್ನೆ ಒಂದು ಬೆಂಗಳೂರಿನಲ್ಲಿರುವಂಥ ಈರಮ್ಮ ಮತ್ತು ಅವರ ಪತಿಯೊಂದಿಗೆ ವಿವಾಹ ವಾರ್ಷಿಕೋತ್ಸವನ ಆಚರಣೆ ಮಾಡಿಕೊಂಡಿದ್ದಾರೆ. ಅಂದರೆ ಮದುವೆ ವಾರ್ಷಿಕೋತ್ಸವ, ಮದುವೆ ವಾರ್ಷಿಕೋತ್ಸವವನ್ನು ಅವರು ಆಚರಣೆ ಮಾಡಿಕೊಂಡ ಸಲುವಾಗಿ ನಮ್ಮ ಆಶ್ರಮದಲ್ಲಿ ವಿಶ್ ಮಾಡಲಿಕ್ಕೆ ಹೇಳಿದ್ದಾರೆ ಮತ್ತು ಅವರು ಧನ ಸಹಾಯ ಮಾಡಿದ್ದಾರೆ ನಮ್ಮ ಆಶ್ರಮಕ್ಕೆ. ಅವರಿಗೆ ನೀವೆಲ್ಲರೂ ಏನು ಮಾಡಬೇಕು? ಶುಭಾಶಯ ಕೋರಬೇಕು. ಈರಮ್ಮ ಮತ್ತು
ಈರಮ್ಮ ಮತ್ತು ಅವರ
ಅವರ ಪತಿಯೊಂದಿಗೆ
ಪತಿಯೊಂದಿಗೆ
ವಿವಾಹ ವಾರ್ಷಿಕೋತ್ಸವ ಅಂದರೆ ಮದುವೆ ವಾರ್ಷಿಕೋತ್ಸವದ
ವಾರ್ಷಿಕೋತ್ಸವದ
ಶುಭಾಶಯಗಳು.
ಶುಭಾಶಯಗಳು.
ಅವರು ನೂರಾರು ವರ್ಷ
ಅವರು ನೂರಾರು ವರ್ಷ ಹೀಗೆ ವಾರ್ಷಿಕೋತ್ಸವವನ್ನು
ಹೀಗೆ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಳ್ಳಿ ಅಂತ
ಆಚರಣೆ ಮಾಡಿಕೊಳ್ಳಿ ಅಂತ ನಾವೆಲ್ಲರೂ ಹಾರೈಸೋಣ.
ನಾವೆಲ್ಲರೂ ಹಾರೈಸೋಣ. Wish you all the best ಅಂತ ಹೇಳ್ರಿ. Wish you all the best, Eeramma aunty. Okay, ಊಟ ಮಾಡ್ರಿ ಎಲ್ಲರು. ಏ, ಇದು ಹೇಳ್ಬೇಕಲ್ಲ, <laughs> ಹೇಳ್ರಿ.
ಓಂ ಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಅನ್ನದಾತೋ ಸುಖಿನೋ ಭವಂತು.
ಅನ್ನದಾತೋ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು.
ಓಕೆ, ಊಟ ಮಾಡ್ರಿ. ಹಾಂ, ಮಾಡ್ರಿ
ಊಟ ಮಾಡಂಬರ್ರಿ.
ಮಾಡ್ರಿ ಮಾಡ್ರಿ ಮಾಡ್ರಿ.
ಊಟ ಮಾಡಂಬರ್ರಿ.
ಆಯ್ತು ಆಯಿತು, ಮಾಡಿ.